ನಸೀರ್, ಒಳಗಡೆ ಹೋಗಿ ಕರೀರಿ ಅವ್ರನ್ನ. ಯಾರಿದ್ದಾರೆ? ಯಾರಿದ್ದೀರಮ್ಮ? ಬನ್ನಿ ಈಚೆ.
ಯಾಕೆ ಸರ್, ಏನು ಸರ್ ವಿಷಯ?
ಮೇಡಮ್ ಅವ್ರು ಆಚೆ ಇದ್ದಾರೆ, ಬಂದು ಕೇಳ್ರಿ, ಬನ್ರಿ. ಏನ್ರಿ ರಾಜಪ್ಪ, ಹೇಗಿದ್ದೀರಾ? ಹಾಂ, ಚೆನ್ನಾಗಿದ್ದೀರಾ?
ಹ್ಞೂ ಮೇಡಮರೇ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ಮತ್ತೆ ಏನಾದರೂ ಕಿತಾಪತಿ ಮಾಡಿದ್ರೆ ಹೊರಗಡೆ ಹಾಕ್ತೀನಿ ಒದ್ದು, ಹುಷಾರಾಗಿರ್ಬೇಕು.
ಇಲ್ಲ ಮೇಡಮ್ ಅವರೇ, ನಾನಾಯಿತು ನನ್ನ ಕೆಲಸ ಆಯಿತು, ನಾವು ಯಾರ ವಿಷಯಕ್ಕೂ ಹೋಗಲ್ಲ.
ಗುಡ್, ಹಾಗೆ ಇರಬೇಕು.
ಏನು ಮೇಡಮ್ ಅವರೇ, ನಮ್ಮನ್ನು ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀರಿ?
ಏನೂ ಇಲ್ಲ ರೀ ರಾಜಪ್ಪ. ರಘು ನಿಮ್ಮ ಮನೆ ಮೇಲೆ ಮತ್ತೆ ತೋಟದ ಮೇಲೆ ಸ್ಟೇ ತಂದಿದ್ದಾನೆ.
ಅಷ್ಟೇ ಹಂಗಂದ್ರೆ ಮೇಡಮ್ ಅವರೇ?
ಹಂಗಂದ್ರೆ ನೀವು ಮನೆಗೂ ಹೋಗ್ಬಾರ್ದು, ತೋಟದಲ್ಲಿ ಹೋಗಿ ಯಾವುದೇ ಕೆಲಸ ಮಾಡಬಾರ್ದು.
ಮೇಡಮ್ ಅವರೇ, ಮನೆ ಏನೋ ಬೀಗ ಹಾಕೊಂಡು ಸರಿ, ತೋಟಕ್ಕೆ ಹೋಗ್ಬಾರ್ದು ಅಂತಂದ್ರೆ ಅದೇಂಗೆ ಮೇಡಮ್ ಅವರೇ?
ಅದೆಲ್ಲ ನನಗೆ ಗೊತ್ತಿಲ್ಲ. ಕೋರ್ಟಿಂದ ಲೆಟ್ರ್ ಬಂದಿದೆ ನನಗೆ, ನಿಮ್ಗೆ ತಲುಪಿಸೋ ಜವಾಬ್ದಾರಿ ನಾನು ತಲುಪಿಸ್ತಾ ಇದ್ದೀನಿ. ನೀವು ಯಾರು ತೋಟದಲ್ಲಿ ಹೋಗಿ ಕೆಲಸ ಮಾಡೋಂಗಿಲ್ಲ. ಮಾಡಿದ್ರೆ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಬೇಕಾಗುತ್ತೆ. ಸ್ಟೇ ಆಗಿದೆ, ಯಾರು ಹೋಗ್ಬಾರ್ದು ತೋಟಕ್ಕೆ.
ಮೇಡಮ್ ಅವರೇ, ನಮ್ಮ ಅಣ್ಣ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರ್ಕೊಟ್ಬಿಟ್ಟವನೆ. ಇವಾಗ ನಮ್ಮ ಅಣ್ಣ ಮೇಲೆ ತಾನೇ ಅವ್ರ ಮಗನ ಕೋಪ ಇರೋದು, ನನ್ನ ಮೇಲೆ ಇಲ್ಲಲ್ಲ.
ನಿಮ್ಮಣ್ಣನ ಎಷ್ಟು ವರ್ಷ ಆಯ್ತು ನಿಮ್ಮ ಹೆಸರಿಗೆ ಆಸ್ತಿ ಎಲ್ಲ ಬರ್ಕೊಟ್ಟು?
ಒಂದು 3-4 ದಿವಸ ಆಗಿರ್ಬೋದು ಅಷ್ಟೇ.
ರೀ ರಾಜಪ್ಪ, ತಲೆ ಇದೆಯಾ ನಿಮ್ಗೆ? ನಿಮ್ಮ ಅಣ್ಣ ಬರ್ಕೊಟ್ಬಿಟ್ರೆ ನಿಮ್ಗೆ ಆಗ್ಬಿಡುತ್ತಾ? ಆಗ್ಬಿಡುತ್ತೇನ್ರಿ? ಅವ್ರ ಮಕ್ಕಳಿಗೆ ಈಗ ಎಷ್ಟು ವಯಸ್ಸು? ಹಾಂ, ಅವ್ರ ಮಕ್ಕಳು ಸೈನ್ ಹಾಕಿದಾರಾ ನಿಮ್ಮ ಅಣ್ಣ ನಿಮ್ಗೆ ಆಸ್ತಿ ಬರ್ಕೊಡುವಾಗ?
ಇಲ್ಲ ಮೇಡಮ್ ಅವರೇ, ಅವ್ರ ಮಕ್ಕಳು ಸೈನ್ ಹಾಕಿಲ್ಲ.
ಮತ್ತೆ ನೀವು ನಿಮ್ಮ ಅಣ್ಣ ಹತ್ರ ಸೈನ್ ಹಾಕ್ಸ್ಕೊಂಡು ಆಸ್ತಿ ಬರ್ಕೊಂಬಿಟ್ರೆ ಅದಕ್ಕೆಲ್ಲಿದೆ ವ್ಯಾಲ್ಯೂ? ಅವ್ರ ಮಕ್ಕಳಿದ್ದಾರೆ, ಅವರಿಬ್ರು ಸೈನ್ ಹಾಕ್ಬೇಕು. ಅವರಿಬ್ರು ಒಪ್ಪಿ ಸೈನ್ ಹಾಕಿದ್ರೆ ಆವಾಗ ನಿಮ್ಮ ಅಣ್ಣನ ಆಸ್ತಿ ಎಲ್ಲ ನಿಮ್ಗೆ ಸೇರುತ್ತೆ. ಏನು ಮಾತಾಡ್ತೀರಾ ರೀ? ನಿಮ್ಗೇನು ತಲೆ ಇದೆಯಾ?
ಮೇಡಮ್ ಅವರೇ, ಹಂಗಾದ್ರೆ ಇವಾಗ ನಮ್ಮ ಅಣ್ಣ ಆಸ್ತಿ ನಾನು ಬರ್ಸ್ಕೊಂಡ್ರೆ ನಂಗಾಗಲ್ಲ.
ಎಲ್ಲಾಗುತ್ತೆ ರೀ ನಿಮಗೆ ನಿಮ್ಮ ಅಣ್ಣ ಬರ್ಕೊಟ್ಬಿಟ್ರೆ? ನನ್ನ ತಮ್ಮನಂದ್ರೆ ಈ ಪ್ರೀತಿ, ನನ್ನ ತಮ್ಮನ್ ಚೆನ್ನಾಗಿರ್ಬೇಕು ಅಂತ ಬರ್ಕೊಟ್ರೆ ಎಲ್ಲಾಗುತ್ತೆ? ಅವ್ರ ಹೆಂಡತಿ ಸೈನ್ ಹಾಕ್ಬೇಕು, ಇಬ್ಬರು ಮಕ್ಕಳು ಸೈನ್ ಹಾಕ್ಬೇಕು. ಹಾಂ, ಜ್ಞಾನ ಇದೆಯಾ ನಿಮಗೆ? ತಗೊಳ್ರಿ ಪೇಪರ್, ನಮ್ಮ ಹತ್ರ ಒಂದಿದೆ, ನಿಮ್ಗೊಂದು ಕೊಡ್ತಾ ಇದ್ದೀನಿ. ಕೋರ್ಟಿಂದ ಆರ್ಡರ್ ಬಂದಿರೋದಿದು. ನೀವು ಯಾರು ತೋಟಕ್ಕೆ ಹೋಗಿ ಕೆಲಸ ಮಾಡೋಂಗಿಲ್ಲ.
ಮೇಡಮ್ ಅವರೇ, ಹಿಂಗೆ ಕೇಳ್ತಾರೆ ಅಂತ ಬೇಜಾರು ಮಾಡ್ಕೊಂಬಿಡ್ರಿ. ನಾವು ತೋಟಕ್ಕೆ ಹೋಗಿ ಕೆಲಸ ಮಾಡಬೇಕು, ಏನು ಮಾಡಬೇಕು ಇವಾಗ?
ಲಾಯರ್ ನೀಡಿ, ಕೋರ್ಟ್ಗೆ ಹೋಗಿ, ಅಲ್ಲೆಲ್ಲ ಗೊತ್ತಾಗುತ್ತೆ ನಿಮಗೆ.
ನಮ್ಮ ಅಣ್ಣ ನನ್ನ ಹೆಸರ್ಕ ಆಸ್ತಿ ಎಲ್ಲ ಮಾಡ್ಕೊಟ್ಬಿಡ್ತಾನೆ ಅಂತ ಬಲೆ ಆಸೆ ಇಟ್ಕೊಂಡಿದ್ನಿ ನಾನು.
ಹಾಂ, ನಿಮ್ಮ ಆಸೆ ಎಲ್ಲ ನೀರು ಪಾಲು ಆಯ್ತಾ? ಮಕ್ಕಳು ಇವಾಗ ದೊಡ್ಡವರಾಗಿದ್ದಾರೆ, ಅವ್ರ ಸೈನ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ನಿಮ್ಮ ಅಣ್ಣ. ಫಸ್ಟ್ ಆಫ್ ಆಲ್ ಅವ್ರ ಹೆಂಡತಿ ಸೈನ್ ಬೇಕು. ಸರಿ, ನಾನು ಬರ್ತೀನಿ. ಹೀಗೆ ಹುಷಾರಾಗಿರ್ಬೇಕು, ಜಾಸ್ತಿ ತರಲೆ ಮಾಡಿದ್ರೆ ಬೀಳುತ್ತದೆ ನಿಮಗೆ, ಆಯ್ತಾ? ನೀವು ಹೋಗೋದು ಯಾವ ಕೋರ್ಟು ಯಾವ ಸ್ಟೇ ಅಂತ ಕೆಲಸ ಮಾಡೋದು ಎಲ್ಲ ಮಾಡಿದ್ರೆ ಒದ್ದು ಒಳಗಡೆ ಹಾಕ್ತೀನಿ ನಿಮ್ಮನ್ನೆಲ್ಲ. ಓ ಕಾಮಾಕ್ಷಮ್ಮನವ್ರು ಚೆನ್ನಾಗಿದ್ದೀರಾ? ಹ್ಞೂ ಮೇಡಮ್ ಅವರೇ, ಚೆನ್ನಾಗಿದ್ದೀನಿ. ಇದೆಲ್ಲ ಯಾರು ಮೇಡಮ್ ಅವರೇ ಮಾಡಿಸಿರೋದು? ನಿಮ್ಮ ಮಗ ರಘು. ಯಾಕೆ ನಿಮ್ಮ ಹತ್ರ ಏನೂ ಹೇಳಿಲ್ಲ? ಇಲ್ಲ ಮೇಡಮ್ ಅವರೇ, ಏನೂ ಹೇಳಿಲ್ಲ. ಅವ್ರ ತೋಟನೇ ಆ ಥರ ಇದ್ದಿದ್ದು ಮೇಡಮ್ ಅವರೇ, ಅಲ್ಲೇ ದುಡ್ಕೊಂಡು ತಿಂತಾ ಇದ್ರು. ಇವಾಗ ಇವ್ನಿಗೆ ಮಾಡಿಸ್ಬಿಟ್ಟವನಲ್ಲ, ಮಾಡಿಸಿರೋದು ತಪ್ಪಲ್ಲ ಮೇಡಮ್ ಅವರೇ. ಅದೆಲ್ಲ ನಿಮ್ಮ ಮಗ ಹತ್ರ ಮಾತಾಡ್ಬೇಕಮ್ಮ, ನಿಮ್ಮ ಮಗ ಹತ್ರ ಮಾತಾಡಬೇಕು. ನಾಸಿರ್, ನಡೀರಿ, ನಮ್ಮ ಮನೆ ಹತ್ರ ಹೋಗಿ ಹೋಗೋಣ.
ಅದಕ್ಕೆ ನೋಡ್ದೆ ಅದಕ್ಕೆ ಎಂಥ ಕೆಲಸ ಮಾಡೋನು ರಘು? ಹಾಂ
ಅವ್ನ ಪಾಡ್ಕ ಅವನಿದ್ನು, ಅವನ್ನ ದಾರಿ ತಪ್ಪಿಸಿದವ್ರು ನೀವೇ ತಾನೇ? ಅನ್ಭೋಗ್ಸ್ರಿ, ನನ್ಗೇನಾಗಬೇಕು? ಅವ್ನು ಓದಿರೋನು, ಅವ್ನು ನಮ್ಮ ಮಾತು ಕೇಳ್ತಾನ? ಇದೆಲ್ಲ ಬೇಕಾಗಿತ್ತಾ ನಿಮ್ಗೆ? ಹಾಂ, ನಾನು ಬಗ್ಸ್ಕೊಂಡ್ರೆ ನನ್ಗೇನಾಗಬೇಕು? ಏನೋ ತೋಟದಾಗ ದುಡ್ಕೊಂಡು 6 ಕಾಸು 3 ಕಾಸು ಬರ್ತಾಯಿತ್ತು, ಅದ್ರಾಗ ಜೀವನ ಮಾಡ್ತಾಯಿದ್ರಿ. ಇವಾಗ ಅದು ಇಲ್ದಂಗೆ ಆಯ್ತಾ?
ಅದಕ್ಕೆ ನೀನು ಕೈ ಮುಗಿದು ಕೇಳ್ತೀನಿ ಅದಕ್ಕೆ, ಅದೇನೋ ಅಷ್ಟೇನೋ ಏನೋ ಮಾಡ್ಸೋನಂತಲ್ಲ ರಘು, ಅದನ್ನು ವಾಪಸ್ ತಕ ಅಂತ ಹೇಳೋದಕ್ಕೆ ನಾವು ಹೆಂಗತ್ಗೆ ಜೀವನ ಮಾಡೋದು? ಹಾಂ, ಈ ಕಡೆ ಮನೇನೂ ಕಿತ್ಕೊಂಬಿಟ್ನು, ಇವಾಗ ತೋಟಕ್ಕೂ ಹೋಗೋಕ್ಕಾಗಲ್ಲ ಅಂತಂದರೆ ನಾವು ಹೆಂಗೆ ಜೀವನ ಮಾಡೋದು ಹೇಳು?
ಅಯ್ಯೋ, ನಮ್ಮ ಮಾತೆಲ್ಲ ಕೇಳ್ತಾರೇನಪ್ಪ ಅವರು ಓದಿರೋರು? ಹಾಂ, ನಮ್ಮ ಮಾತೆಲ್ಲ ಕೇಳ್ತಾರಾ? ಅದೇನೋ ಇದೆಲ್ಲ ಮಾಡ್ಸಿರೋದು ನಂಗೆ ತಿಳಿಯೇ ತಿಳಿದು ಇವಾಗೆ ತಿದ್ದಿದ್ದು. ಏನು ನನಗೆಲ್ಲ ಹೇಳ್ತಾರ ಅವರು? ಇವಾಗ ನಾನು ಬೇಡ ವಾಪಸ್ ತಕಂದ್ರೆ ಅವ್ನು ಕೇಳ್ತಾನಾ? ಕೇಳಲ್ಲ. ಕರೆಕ್ಟಾಗಿ ಅವ್ನ ಪಾರ್ಕ್ ಅವನಿದ್ನು, ನಿಮ್ಮ ಪಾರ್ಕ್ ನೀವಿದ್ರಿ. ಬೇಕಾಗಿತ್ತ ಇದೆಲ್ಲ ನಿಮ್ಗ? ನಿಮ್ಮ ಮನೆ ಬರ ಅನ್ಭೋಗ್ಸ್ಕೊಡ್ರಿ.
ಏನಣ್ಣ ಮಾಡೋದು ಇವಾಗ? ನೀನು ಹಿಂಗೆ ನಿಂತ್ಕೊಂಬಿಟ್ರೆ ಹೆಂಗೆ? ಲೇ, ಏನು ಮಾಡೋದು ಅಂತಂದರೆ ಇವೆಲ್ಲ ನಂಗೆ ಅಂತ ಹೇಳಿದ್ವು? ಹಾಂ, ಅದೇನೋ ಅಷ್ಟೇನೋ ಅವೆಲ್ಲ ನಂಗೆ ಅಂತ ಹೇಳಿದ? ಇವಾಗ ನಾನು ಕೇಳ್ತಾ ಇರೋದು? ಲಾಯರ್ ಹತ್ರ ಹೋಗಿ ಮಾತಾಡೋಗ, ಇದಕ್ಕೆ ಹಿಂಗೆ ನಿಂತ್ಕೊಂಡಿದ್ಯಾ? ಹೋಗು ಲಾಯರ್ ಹತ್ರ ಮಾತಾಡೋಗು, ಮಾತಾಡೆ, ಅದೇನು ಮಾಡಬೇಕು ಮಾಡೋಗು. ಅದಕ್ಕೆ ನಾ ದುಡ್ಡು ಬೇಕು ತಾನೆ, ಎಲ್ಲಿಂದ ತರೋ ದುಡ್ಡು? ಲಾಯರ್ ಹತ್ರ ಮಾತಾಡೋಗು. ಲಾಯರ್ ಹತ್ರ ಅಂದರೆ ದುಡ್ಡು ಬೇಕು, ಎಲ್ಲಿಂದ ಅಣ್ಣ ತರೋದು? ಏನೋ ಒಂದು ವ್ಯವಸ್ಥೆ ಮಾಡ್ತಿರತ್ತಿತ್ತು ಹೋಗು. ಅದೆಲ್ಲ ಸರಿ, ನಾನೇ ಹೋಗು, ಆಸ್ತಿ ಎಲ್ಲ ನಿಂಗೆ ಬರ್ಕೊಟ್ನಿ. ಹಾಂ, ಯಾ ಯಮನಿ ಏನು ಹೇಳ್ತಾಳೆ ಅಂತ ಅಂದೆ ಒಂದು ಮಾತು, ಇದು ಹಿಂಗಾಗೋಯ್ತು. ಅಲ್ಲೋ, ಆಸ್ತಿ ನಾನೇನೋ ನನ್ನ ತಮ್ಮನು ಅಂತ ಪ್ರೀತಿಯಿಂದ ಬರ್ಕೊಟ್ರೆ ಅದಾತೈತೆ ನನಗೆ? ರಘು ಸೈನ್ ಹಾಕ್ಬೇಕು, ರೂಪ ಸೈನ್ ಹಾಕ್ಬೇಕು, ಕಾಮಗು ಸೈನ್ ಹಾಕ್ಬೇಕು, ಅವರೆಲ್ಲ ಸೈನ್ ಹಾಕಿದ್ರೇ ನಿಂಗೆ ಆಸ್ತಿ ಆಗೋದು. ಏನು ತಲೆ ನನಗ? ಹೋಗ ಲಾಯರ್ ಹತ್ರ ಮಾತಾಡೋಗ ಹೋಗಿ ಫಸ್ಟು.
ಅಲ್ಲ ರಾಜಾ, ಮೊನ್ನೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಂಬ ಆಸ್ತಿ ಎಲ್ಲ ನಂಬಿಕೆ ಆಗ್ತದಂತೆ, ಇವಾಗ ನೋಡಿದ್ರೆ ಹಿಂಗಾಗೋಯ್ತಲ್ಲ.
ಅಯ್ಯೋ, ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಂಡು ಅದ್ರಾಗ ಎಲ್ಲ ಬರ್ಕೊಬೇಕು, ಯಾರ ಕೈಗನ ಬರ್ಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ನಿ. ಇದು ನೋಡಿದ್ರೆ ಹಿಂಗಾಗೋಯ್ತು.
ಅಲ್ಲ, ಇವಾಗ ಅವ್ರ ಮಕ್ಕಳು ಎಂಟ್ರು ಎಲ್ಲ ಸೈನ್ ಹಾಕ್ಬೇಕಂತೆ, ಅವರೆಲ್ಲ ಸೈನ್ ಹಾಕ್ತಾರಾ? ಇದಾಗದ ಕೆಲಸ ಬಿಡು. ಅಯ್ಯ, ಎಂತ ಕೆಲಸ ಆಯ್ತಪ್ಪ. ಹೋಗಿ ಹೋಗಿ ನಿಮ್ಮ ಅಣ್ಣನ ನಿನ್ನ ಮಾತು ಕೇಳಿ ಮದುವೆ ಆದ್ಮೇಲೆ ನನ್ನ ನಾನೇ ಏನೋ ತಗೊಂಡು ಹಾಕೊಬೇಕು. ಇವಾಗ ನಿಮ್ಮ ಅಣ್ಣಕ್ಕೊಂದು ದಂಡದ ಕೂಳು.
ತಾರಿಗೆ ಎಂಥ ಕೆಲಸ ಆಗೋಯ್ತು? ನಾನು ನಮ್ಮ ಅಣ್ಣ ಹತ್ರ ಆಸ್ತಿ ಎಲ್ಲ ಬರ್ಸ್ಕೊಳ್ಳೋಣ ಅಂತಿದ್ರೆ ಹಾಂ, ಏನೇನೋ ಕಾನೂನು. ಫಸ್ಟು ಆ ಲಾಯರ್ ಹತ್ರ ಹೋಗಿ ಮಾತಾಡೋಣ.
ರಾಮ ಬಂದ್ಬಿಟ್ಟನಾ? ಯಾಕೆ ಅಳ್ತಾ ಇರೋದು? ಹಾ, ಯಾರು ಸವಿತಿ ಒಯ್ದ್ಲಾ? ನಾನು ಹೇಳ್ದಿಲ್ಲ ಬೇಡ ಬಾರೋ ಬೇಡ ಬಾರೋ ಅಂದ್ರೆ ಗೌರಿ ಮನೆ ಗೌರಿ ಮನೆ ಅಂತ ಅನ್ಕೊಂಡೋದೆ, ಗೇಟಿಗೆ ತಿನ್ಕೊಂಬಂದ? ಹಾ, ಯಾಕಪ್ಪ ಹೊಡ್ತಿದ್ವು? ಏಯ್, ಯಾಕೆ ಒಯ್ದಿರೋದು ಅವಳ ಮಗುನ? ಅಯ್ಯಯ್ಯ, ಸುಮ್ಮನೆ ಒಂದೇಳು ಆಗಿದೆ ಬಿಡದೆ, ಅದಕ್ಕೆಲ್ಲ ಏನೋ.
ಅಮ್ಮ ಅಲ್ಲ ಅಲ್ಲ, ರಾಮು ಅದೇ ಸವಿತಾ ಮಗು ಚಿಕ್ಕವನ್ ಅವನಲ್ಲ, ಅವನ್ನ ನೋಡ್ಕೊಳಕ ಬಿಟ್ಲಂತೆ, ಅವನೇನೋ ಬಿದ್ದೋಗಿದ್ನಂತೆ, ಅದಕ್ಕೆ ಒಯ್ದಿರೋದು. ಹ್ಞೂ,
ಅವನ್ನೇ ನೋಡ್ಕೊಳೋದು? ಇವನ್ನೇ ಒಬ್ರು ನೋಡ್ಕೊಬೇಕು, ಅವನ್ನೇ ನೋಡ್ಕೊಳೋದು?
ಅದಕ್ಕೆ ಒಯ್ದ್ಬಿಟ್ಟವಳೆ. ನಾನು ಒಂದೇಟ್ ಹಾಕಿದ್ರೆ ಎಲ್ಲರೂ ಕೂಡ ನನ್ನ ಕೈ ಹಿಡ್ಕೊಂಡು ಎಳಿತಾವನೆ ಎಳಿತಾವನೆ ಅಂತ ಹೇಳ್ತಾಳೆ.
ಏನ್ ಮವ, ಏನು?
ಸಾವಿತ್ರಿ, ನಾನು ರಾಮನ ಒಯ್ದಿದ್ದಕ್ಕ ಒಂದೇಟ್ ಹಾಕ್ತಿದ್ದೀನಿ ಅವಳ ಸವಿತಿಕ, ಅದಕ್ಕೆ ಎಲ್ಲರೂ ಕೂಡ ನಾನು ಕೈ ಹಿಡ್ಕೊಂಡು ಎಳಿತಾ ಇದ್ದೀನಿ. ಕೃಷ್ಣ ಮಾಮನು ಎಲ್ಲ ಹೇಳ್ಕೊಡ್ತಾವನೆ, ನಾನು ಒಬ್ಬಳೇ ಮನೆಗಿದ್ದಾಗ ಬಂದು ಇವರು ಕೈ ಹಿಡ್ಕೊಂಡು ಎಳಿತಾವ್ರೆ, ಏನೇನೋ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಮಾತಾಡ್ತಾವ್ರೆ ಅಂತ ಹೇಳ್ತಾವಳೆ ಅವಳು.
ಏಯ್, ಓಲ್ ಬಿಡ ಓಲ್ ಬಿಡು, ಏನೋ ಹೋಗಲ್ಲ. ಏನ ಅಮ್ಮನ ಅಂದ್ಬಿಟ್ರೆ ಆಗೋಯ್ತಾ? ಹಾ, ಆಗೋಯ್ತಾ ಅಮ್ಮನ ಅಂದ್ಬಿಟ್ರೆ ಬಿಡ, ಅದನ್ನೆಲ್ಲ ಏನ್ ಹೇಳೋದ? ಲೇ ಕೃಷ್ಣ, ಅದೇನಂತ ಕರೆಕ್ಟಾಗಿ ಹೇಳ್ದೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇ ಇನ್ನ. ಜೀವನ ಅವನಲ್ಲಪ್ಪ, ಇವಾಗ ದಗದಾಗ ಅಂತ ಉರಿದಾರೆ, ಅದಕ್ಕೆ ತೂಪ ಆಗಿದ್ದು ಆಗಿದೆ, ಕಂದು ಇಡಕ್ಕಾಗಲ್ಲೇನಾ? ಲೇ ಕೃಷ್ಣಣ್ಣ, ಏನಂತ ಹೇಳಿ ಕೃಷ್ಣಣ್ಣ, ಏನ್ ನಮ್ಮ ಮಾವನ ಹೇಳ್ತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ಇಲ್ಲಮ್ಮ ಸಾವಿತ್ರಮ್ಮ, ನಾವು ನಿಮ್ಮ ಮಾವನ್ ಮಾತಾಡ್ಸ್ಕೊಂಬರೋಣ ಅಂತ ಹೋದ್ರಿ. ಹೋಗಬಿಡಿಯ ನಿಮ್ಮ ಮಾವನ್ ಇರಿಲ್ಲ, ರಾಮು ಅಳ್ತಾ ಇದ್ನು. ಯಾಕಪ್ಪ ಅಂದ್ರೆ ಸವಿ ಒಯ್ಲು ಅಂತನು. ಆಗ ಇವನು ಪಾಪ ಇವನು ಮೊದಲೇ ಮಾತಿಂದು ಕೈ ಮುಂದಲ್ಲ, ಹೋಗಿ ಒಂದ್ ಎರಡು ಎರಡು ಹಾಕ್ಬಿಟ್ನಮ್ಮ ಸವಿತನ. ಅಷ್ಟಕ್ಕೆ ಏನು ನನ್ನ ಕೈ ಹಿಡ್ಕೊಂಡು ಎಳೆದ್ಬಿಟ್ರು, ಮನೆಗೆ ಯಾರು ಇಲ್ಲ. ಕೃಷ್ಣಪ್ಪನ ಹೇಳ್ಕೊಡ್ತಾವನೆ, ಈ ಅಪ್ಪನ ಅಪ್ಪನ ಹೇಳ್ಕೊಳಕ್ಕೆ ಮಾಡ್ತಾವನೆ, ಹಂಗೆ ಹಿಂಗೆ ಅಂತ ಏನೋ ದೂರ ಆಗ್ಬಿಟ್ಲಮ್ಮ. ಆ ದೂರ ಅಂದ್ರೆ ಯಾರು ಇಲ್ದಿದ್ದಾಗ ನಾವು ಅಮ್ಮನ ಏನೋ ಮಾಡಕ್ ಹೋಗಿದ್ರೆ ಅನ್ನೋ ದೂರ. ಕೃಷ್ಣನವ್, ನಮ್ಮ ಯಜಮಾನ್ ಅಂತವನಲ್ಲ ಕೃಷ್ಣನವ್, ಹಂಗೆಲ್ಲ ತಪ್ಪು ತಪ್ಪು ಮಾತಾಡ್ಕೊಡ್ವಾ, ಬಾಯಿಗೆ ಉಳುಗು ಬೀಳ್ತಾವಷ್ಟೇ. ನಾವು ಅಂದ್ರಮ್ಮ ಆಯಮ್ಮನ್ ತಿಳ್ಕೊಬೇಕಲ್ಲ, ನಾವೇನೋ ಇರ್ಲಾರ್ದೆ ಇರುವೆ ಬಿಡ್ಕೊಳಂಗೆ ಅಂತ ಹೋದ್ರೆ ದಾಶಾರ ಗಮ್ಮಿ ಆಗಿ ಈಗೆಲ್ಲ ಮಾಡ್ಬಿಡ್ಲಮ್ಮ, ಯಾವ ಬೇಜಾರಾಗೋಯ್ತು ನಮ್ಕ. ಇವ್ರು ಸರಸ್ವತಿನ ಸರೋಜಮ್ಮನ್ನ ಒಯ್ದಂಗೆ ಅಂತ ಅಂದ್ಬಿಟ್ಟು ಹೋಗಿ ಅಮ್ಮನ ಎಡೇಟ್ ಆಗ್ಬಿಟ್ನಲ್ಲಮ್ಮ ಇವ್ರಿಬ್ರಂಗೆ ಅಂತ. ಅದಕ್ಕೆ ಅಷ್ಟು ರಾಮಾಯಣ ಮಾಡ್ಬಿಟ್ಲಮ್ಮ ಅಮ್ಮನ. ಅದೇ ಟೈಮ್ಗೆ ಅವ್ರ ಅಮ್ಮನ ಬಂದ್ಬಿಟ್ಲು ತಾಡಗಿತ್ತಿ, ಅವ್ರ ಅಮ್ಮನೂ ಮಗಳು ಸೇರ್ಕೊಂಡು ಸಾಧ್ಯವಿಲ್ಲ. ಆಗ ನಿಮ್ಮ ಚಿಕ್ಕತ್ತೆ ಶಿವನು ಎಲ್ಲ ಬಂದ್ರು, ಬೈರು ಚೆನ್ನಾಗಿ, ನಮ್ಮ ಮನೇಲಿ ಯಾರು ಅಂಥವ್ರಿಲ್ಲ, ಏನಕ್ಕೆ ಹಿಂಗೆ ಸುಳ್ಳು ಸುಳ್ಳು ಮಾತಾಡ್ತೀವಿ ಅಂತ. ವಾ, ಇದು ಕತೆ. ಹಾಂ, ಪರವಾಗಿಲ್ಲ. ಹಾಂ, ಬಲ್ಸಿ ಕಿತ್ಕೊಂಬಿಟ್ಟವಳ ಅವಳು. ಬಿಡಾಗತ್ತೆ, ಎಲ್ಲ ಹೋಗಲ್ಲ. ಇನ್ನೊಂದ್ಸರಿ ಅವ್ರ ಮನೆ ಬಾಗಿಲಿಗೆ ಹೋಗೋದು ಏನದ? ಹೋದ್ರೆ ತಾನೇ ಅವ್ರ ಮಾತಾಡೋದ, ಹೋಗೋದು ಏನೈತೆ ಬಿಡು. ಕೃಷ್ಣನ ಯಾವಾಗಲೂ ಓದ್ತಾ ಇದ್ರಲ್ಲ ಅವ್ರ ಮನೆಗೆ ನಾವು. ಹಾಂ, ಅವಳ್ಯಾಕೆ ಹಿಂಗೆ ಮಾಡ್ಬಿಟ್ಲು? ದೂರಾಂಗರನಮ್ಮ, ದೂರಾಂಗರ, ಏನೋ ಮಾಡೋಕ್ಕಾಗಲ್ಲ. ನಾನು ಬರ್ತೀನಿ.
ಸಾವಿತ್ರಿ, ನಾನೇನು ಅಂದೇ ಇಲ್ಲ ಯಮುನ, ಹಂಗೆಲ್ಲ ಅಂದ್ಬಿಟ್ಲ ಯಮುನ.
ಇನ್ನೊಂದ್ಸರಿ ಅವ್ರ ಮನೆಗೆ ಹೋಗ್ಬೇಡಮ್ಮವ, ಹೋಗ್ಬೇಡ.
ಇಲ್ಲ ಇಲ್ಲ, ಹೋಗಲ್ಲ ನಾನು ಇನ್ಮೇಲೆ.
ನನ್ನ ಮಗನ ಮೇಲೆ ಇಂಥ ದೂರ ಆಗ್ತೇನೆ, ನಿನ್ನನ್ನು ಸುಮ್ಮನೆ ಬಿಟ್ಟು ಬಿಡ್ತೀನ ನಾನು? ಹಾಂ, ಏ ಕೊಡೈತ ಮಗುನ, ಕೊಡುತ್ತ ಮಗುನ. ಯಾಕತ್ತೆ? ಹೋಗೋಳು ಗಾಚಾರ ಬಿಟ್ಬಿಟ್ಟು ಬರ್ತೀನಿ, ಕೊಡುತ್ತ ಮಗುನ. ಅವ್ರು ಮಾಡಿದವ್ರು ಅವ್ರು ಅನುಭವಿಸ್ತಾರೆ. ಏಯ್ ಕೊಡಿಲ್ ಮಗುನ. ಮುಂದುವರಿಯುವುದು.